ಅಪ್ಪ ಅಪ್ಪ ಏನಾಯ್ತಪ್ಪ ಅಮ್ಮನಿಗೆ? ಹೊಲಕ್ಕೆ ಹೋಗಿದ್ಲಪ್ಪ ಅಮ್ಮ, ನಾನು ಕಾಲೇಜ್ಗೆ ಹೋಗಿ ಬನ್ನಿ. ಅಲ್ಲಪ್ಪ ಏನಾಯ್ತಪ್ಪ ಅಮ್ಮನಿಗೆ? ಅಮ್ಮನಿಗೆ ಏನಾಗಿದೆ? ಬರೋಷ್ಟಲ್ಲಿ ಹೇಳಿದ್ರು ಎಲ್ಲರೂ, ನಿಮ್ಮ ಅಮ್ಮನಿಗೆ ಏನೋ ಹಾವು ಕಡ್ದು ಬಿಟ್ಟಿದೆ, ಅದಕ್ಕೆ ನಿಮ್ಮಪ್ಪ ಎತ್ಕೊಂಡು ಬಂದು ಮನೆಗೆ ಹೋದ್ರು ನೋಡು ಅಂತಂದ್ರು. ಕೈ ಕಾಲೇ ತನ್ಗಾಗೋಗ್ಬಿಟ್ಟು ಜೀವನೇ ಹೋದಂಗಾಯ್ತಪ್ಪ. ನನಗಂತ ಇರೋದು ನೀನು ಅಮ್ಮ, ನನಗೆ ನಿಮ್ಮನ್ನು ಬಿಟ್ಟರೆ ಯಾರಿದ್ದಾರೆ? ಹಾಂ, ಅಮ್ಮನಿಗೆ ಏನಾದರೂ ಆದರೆ ನಾನು ಮಾತ್ರ ಬದುಕಲ್ಲಪ್ಪ.
ಏನಾಗಿಲ್ಲಮ್ಮ, ಎಲ್ಲ ಹುಚ್ಚು ಮಂದಿ ಸುಳ್ಳು ಸುಳ್ಳು ಸುದ್ದಿ ಮಾಡಿಬಿಡ್ತಾರೆ. ಏನೂ ಆಗಿಲ್ಲ. ನಿಮ್ಮ ಅಮ್ಮನ್ಗೆ ಕಾಲು ಜಾರಿ ಹೊಲ್ದಾಗ ಬಿದ್ಲ ಕರ್ಕೊಂಬಂದೇನಿ. ಇಲ್ಲದೆಲ್ಲ ಸುದ್ದಿ ಮಾಡ್ತಾವ ಈ ಊರಿನ ಜನನೋ. ಇಲಿ ಹೋತಂದ್ರೆ ಹುಲಿ ಹೋತಂತಾವ. ಏನು ಮಾಡೋದು? ಅದಕ್ಕೆಲ್ಲ ತಲೆ ಕೆಡಿಸ್ಕೊಬಾರ್ದು, ಅಳಬಾರ್ದು ನನ್ನ ಮಗಳು. ಹಾಂ, ಸುಮ್ಮನಿರು. ಆಕಿ ಮಕ್ಕೊಂಡಾಳ, ಎದ್ದ ಮೇಲೆ ಆಕಿ ಮುಂದೆ ಅಳಕ್ಕೆ ಹೋಗ್ಬೇಡವ, ಮತ್ತು ಆಕಿಗೆ ಮನಸ್ಸಿಗೆ ನೋವು ಆಕೇತಿ.
ಹ್ಞೂ ಅಪ್ಪ, ಅಳಲ್ಲ. ಅಮ್ಮ ಇಲ್ಲದೆ ಈ ಜೀವನನೇ ಇಲ್ಲ. ಅಮ್ಮ ನನ್ನ ಉಸಿರು, ಅಮ್ಮ ನನ್ನ ಬದುಕು.
ಸಮಾಧಾನ ಮಾಡ್ಕೊ ನಂದಿನಿ, ಸಮಾಧಾನ ಮಾಡ್ಕೊ. ಅಪ್ಪ, ಇನ್ನು ಮುಂದೆ ಹೇಳ್ತೇನೆ ತಿಳ್ಕೊ. ನನಗೆ ಸಂಗೀತ ಅಮ್ಮ ಹೇಗೋ ಇವರು ನನ್ನ ಅಮ್ಮನೇ. ನನಗೆ ಸಾಕಿ ಬೆಳೆಸಿ ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು ಬೆಳೆಸಿದ್ದಾರೆ. ನಮ್ಮಮ್ಮ ಹೋಗ್ತಿದ್ಲು, ಅವಳು ಒಬ್ಬಳನ್ನೇ, ಅವಳೇ ಮಗಳು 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 ಅಂತ ಅವಳು ಒಬ್ಬಳನ್ನೇ ಇದನ್ನು ಮಾಡ್ತಿದ್ರು. ನಾನು ಇವ್ರನ್ನ ಇಷ್ಟಪಡ್ದಕ್ಕೆ ನಾನು ಇಷ್ಟನೇ ಪಡ್ತಿರ್ಕಿಲ್ಲ. ಈಗ ನನಗೆ ಇವರೇ ನನಗೆ ಹೆಚ್ಚು. ಅಪ್ಪ, ಒಂದು ದಿನ ಆದರೂ ಇವ್ರಿಗೆ ಕಳಿಸಿ ಹೊಲಕ್ಕೆ ಕಳಿಸಿ ತಿನ್ನುವಂಥ ಗತಿ ನಮಗೆ ಬಂದಿಲ್ಲ. ನಮ್ಮಮ್ಮ ಮನೇಲೇ ಇರಬೇಕು, ರಾಣಿಗತೆ ಮನೇಲೇ ಸುಖವಾಗಿರಬೇಕು. ನಾನೀಗ ಹೇಳ್ತಾ ಇದ್ದೀನಿ, ಅಮ್ಮನ ಹೊಲಕ್ಕೆ ಕಳಿಸೋದು ಮಾಡಬೇಡಪ್ಪ. ಇಲ್ಲಪ್ಪ, ಇಲ್ಲ, ನಾನು ಕಳ್ಸಲ್ಲ ಹೊಲಕ್ಕದು, ಏನು ಕಳ್ಸಲ್ಲ. ಸರಿ ಆಯಿತು, ಇನ್ನು ಮುಂದೆ ಅವಳು ಹೊಕ್ಕೇನೆ ಅಂದ್ರೆ ನಾನೇ ಬಿಡೋದಿಲ್ಲ. ಅವಳು ಚಂದಮ್ಗೆನೇ ಹೇಳ್ತೀನಿ. ಅವಳು ಬರೀ 800 ರೂಪಾಯಿ ವಿಚಾರ ಮಾಡಿ ಹೊಲಕ್ಕೆ ಹೋದ್ಲಿಕ್ಕೆ. ಈಗ ಜೀವ ಹೋಗಿದ್ರೆ 800 ರೂಪಾಯಿ ತೊಗೊಂಡು ಏನು ಮಾಡ್ದವನ? ನನಗೆ ಇವಳು ಜೀವ ಮುಖ್ಯ. ಇವಳಿದ್ದಾಳೆ ಅಂತ ನನ್ನ ಮನೆ ಸಂಸಾರ ಇಲ್ಲಿ ತನಕ ಬಂತು. ಇಲ್ಲ ಅಂದಿದ್ರೆ ನನ್ನ ಮಕ್ಕಳು ದೊಡ್ಡ ಆಗ್ತಾವ ಅನ್ನೋದು ಗೊತ್ತಾಗ್ತಿರ್ಕಿಲ್ಲ, ಏನು ನಾ ಬದುಕ್ತೀನಿ ಅಂತ ಗೊತ್ತಾಗ್ತಿರ್ಕಿಲ್ಲ. ಇಷ್ಟು ದೊಡ್ಡ ಮನೆ ಮತ್ತೆ ಕಟ್ಟಿ ನಾವು ಇಲ್ಲಿ ಇರ್ತೀವಿ ಅಂತಲೂ ನನಗೆ ಗೊತ್ತಾಗ್ತಿರ್ಲಿಲ್ಲ. ಅವಳನ್ನ ಕಟ್ಕೊಂಡು ಇದ್ದದನ್ನೆಲ್ಲ ಹಾಳು ಮಾಡ್ಕೊಂಡು ನಮ್ಮ ಜೀವನಾನೇ ಹಾಳು ಮಾಡ್ಕೊಂಡು ಹೋಗೋದಾಗಿತ್ತು. ಆದರೆ ಇವಳು ಇದ್ಲು ಅಂತ ಜೀವನಾನ ಇಲ್ಲಿ ತನಕ ತೊಗೊಂಬಂದಿದ್ದಾಳೆ. ಅವಳು ಏನೇ ಅಂದರು ಮಾಡಿರು ಅಂತ ಸಹಿಸ್ಕೊಂಡು ಇಲ್ಲಿ ತನಕ ಬಂದಿದ್ದಾಳೆ.
ನನ್ನ ಸೊಸೆ ಆರಾಮಾದ್ಲಲ್ಲ ಅಷ್ಟೇ ಸಾಕು. ತಾಯಿ ದೇವಿ ಮಹಾಕಾಳಿ ನನ್ನ ತಾಯಿ ಶಕ್ತಿ ಕೊಟ್ಟೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತಾಯಿಲಿ ತಬ್ಲಿಯಿಂದ ಗಂಗಾ ಮಾತಾಡ್ತಾ ಇದ್ದೀನಿ ರೀ. ಗಂಗಾನ ಮರೆತು ಬಿಟ್ರಾ? ಸತ್ತು ದೆವ್ವ ಆಗಿದ್ದೀನಲ್ಲ. ಯಾರ್ದಾರ ಹೊಟ್ಟೆಲಿ ಹುಟ್ಟು ಬರ್ಬೇಕಂದ್ರೆ ನನಗೆ ನನ್ನ ಮಗಳು ಹೊಡೆದು ಬಿಟ್ಟಿದ್ಲು, ನನ್ನ ಸೊಸೆಯರು ಹೊಡೆದು ಬಿಟ್ಟಿದ್ರು. ಹಿಂಗಾಗಿ ಯಾರ ಹೊಟ್ಟೆಲಿ ಹುಟ್ಟು ಬರೋಕ್ಕೂ ನಂಗೆ ಆಸ್ಪತ್ರೆ ಸಿಗಲಿಲ್ಲ. ಹಾಗಾಗಿ ನಾನು ದೆವ್ವನೇ ಆಗಿ ಉಳ್ಕೊಂಡೆ. ಇನ್ನೇನು ಮಾಡೋದು ನೋಡೋಣ. ನನ್ನ ಜೀವಕ್ಕೆ ಆತ್ಮಕ್ಕೆ ಶಾಂತಿ ಸಿಕ್ಕರೆ ನನ್ನ ನಂದಿನಿ ನನ್ನ ಮೊಮ್ಮಗಳ ಹೊಟ್ಟೆಲಿ ಹುಟ್ಟು ಬರ್ಬೇಕಂತ ನಾ ಅನ್ಕೊಂಡೇನಿ. ನೋಡೋಣ ಏನಾಗುತ್ತೆ ಅಂತ. ನೀವು ಆಸೆ ಪಟ್ಟರೆ ನನ್ನ ಮೊಮ್ಮಗಳ ಹೊಟ್ಟೆಲಿ ಹುಟ್ಟು ಬರ್ತೀನಿ.
ಒಂದು ವಿಷಯ ಹೇಳೋದಿತ್ತು. ಕೆಲವೊಬ್ಬರು ನಾನು ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ, ಪ್ಲೀಸ್ ನನಗೊಂದು ಹಾಯ್ ಹೇಳಿ ಅಂತಾರೆ. ನನಗೆ ಏನಿಲ್ಲ ಅಂದ್ರೂ ಸಬ್ಸ್ಕ್ರೈಬರ್ಸು ವ್ಯೂವರ್ಸು ಇದಾರ. ಪ್ರತಿ ಒಬ್ರಿಗೆ ಹೇಳಿದ್ರೆ ಒಬ್ರಿಗೆ ಸಿಟ್ಟಲ್ಲವ, ನೀವೇ ತಿಳ್ಕೊಳ್ಳಿ ಪ್ಲೀಸ್. ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಡ್ರಿ. ನನಗೆ ಹೇಳೋಕ್ಕಲ್ಲ, ವಿಡಿಯೋ ಮಾಡೋಕೆ ಟೈಮ್ ಸಿಗ್ತಿರಲ್ಲ ರೀ. ಇವತ್ತು ಬೇರೆ ಶನಿವಾರ, ನಮ್ಮ ಊರಲ್ಲಿ ಎಷ್ಟೊಂದು ರಶ್ ಗೊತ್ತಾ, ವಿಡಿಯೋ ಮಾಡೋಕೆ ಕಷ್ಟ ಆಗುತ್ತಾ. ಅಡುಗೆ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಮಕ್ಕಳನ್ನ ಕರ್ಕೊಂಡು ಅವ್ರದ್ದೆಲ್ಲ ಮಾಡಿ ವಿಡಿಯೋ ಮಾಡೋದೇ ಒಂದು ದೊಡ್ಡ ಕಷ್ಟ ರೀ. ಅದರಲ್ಲಿ ನಾನು ಹಾಯ್ ಹೇಳ್ಕೊತ ಕುಂತಂದ್ರೆ ಅದಿಷ್ಟು ಉದ್ದ ಆಗುತ್ತೆ, ಯಾರು ನೋಡೋಕೆ ಇಷ್ಟಪಡೋದಿಲ್ಲ ರೀ. ಈಗ ನಾ ಇದನ್ನ ಮಾತಾಡೋದನ್ನಲ್ಲ, ಇದನ್ನು ಒಬ್ಬೊಬ್ರಿಗೆ ಬೇಜಾರಾಗುತ್ತೆ, ಇವಳು ಏನು ಕೊರಿತಾಳಪ್ಪ ವಿಡಿಯೋಲ್ಲಿ ಅಂತಿರ್ಬೋದು. ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ನೀವು ನನ್ನ ಸಬ್ಸ್ಕ್ರೈಬರ್ಸು, ನನ್ನ ವ್ಯೂವರ್ಸು, ನನ್ನ ಕುಟುಂಬದವ್ರು ಇದ್ದಂಗೆ. ಈಗ ಅಕ್ಕ ತಂಗಿರೇ ತಗೊಳ್ಳಿ, ಆಮೇಲೆ ಒಂದೇ ಮನೆಯವರೇ ತಗೊಳ್ಳಿ, ಒಬ್ಬರನ್ನ ಹೊಗಳಿದ್ರೆ ಒಬ್ರಿಗೆ ಸಿಟ್ಟು, ಒಬ್ರಿಗೆ ತಂದು ಕೊಟ್ಟರೆ ಒಬ್ರಿಗೆ ಸಿಟ್ಟು ಅಲ್ವಾ? ಏನೇ ಮಕ್ಕಳಲ್ಲೇ ಹೇಳ್ತೀನಿ, ಒಬ್ಬರನ್ನ ಹೊಗಳಿದ್ರೆ ಒಬ್ರಿಗೆ ಸಿಟ್ಟು ಬರುತ್ತೆ. ಹಂಗೆ ನಾನು ನಿಮಗೊಬ್ರಿಗೆ ಹಾಯ್ ಹೇಳಿದ್ನಂದ್ರೆ ಇನ್ನೊಬ್ರಿಗೆ ಅವ್ರು ಕೇಳಿರ್ತಾರೆ, ಅವ್ರಿಗೆ ಹೇಳಿಲ್ಲ ಅಂದರೆ ಅವ್ರಿಗೆ ಸಿಟ್ಟಲ್ರಿ. ಹಿಂಗಾಗಿ ನಾನು ಯಾವ ಸಬ್ಸ್ಕ್ರೈಬರ್ಸ್ನು ಯಾವ ವ್ಯೂವರ್ಸ್ನು ಕಳ್ಕೊಳಕ್ಕೆ ಇಷ್ಟಪಡಲ್ಲ. ಎಲ್ಲರೂ ನನ್ನ ಮನೆಯವರೇ. ಲಾಸ್ಟಲ್ಲಿ ಹೇಳ್ತೀನಿ ಎಲ್ಲರಿಗೂ ಹಾಯ್, ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನನ್ನ ಕಷ್ಟ ನಿಮ್ಗೆ ಅರ್ಥ ಆಗೈತೆ ಅಂದ್ಕೊಂಡಿನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ಖುಷಿ ಖುಷಿ.
ಹಾಂ ಅಪ್ಪಾಜಿ ಹೇಳಿ.
ಎಲ್ಲಿ ನಿಮ್ಮವ್ವ ಎಲ್ಲಾರ ಕಾಣಕತ್ತಾಳ? ನಮ್ಮ ಮನ್ಯಾಗ ಒಂದಿಟ್ಟು ಸುಳಿ ಆತಿಲ್ಲ, ಮನ್ಯಾಗ ಇಷ್ಟು ದೊಡ್ಡ ಇದಾಗೈತಿ, ಒಂಚೂರಾದ್ರೂ ಎಲ್ಲಾರ ಅದಾಳ ನಿಮ್ಮವ್ವ? ಎಲ್ಲಿ ಹೋಗಿದಾಳ?
ಅಪ್ಪ, ಅಮ್ಮ ಬೆಳಗ್ಗೆನೆ ನಾನು ಕಾಲೇಜ್ಗೆ ಹೋಗುವಾಗ ನನ್ನ ಜೊತೆನೇ ಹೊರಗೆ ಹೋದ್ರು. ಆಮೇಲೆ ನಾನು ಮನೆಗೆ ಬಂದು ನೋಡ್ತೀನಿ, ಅಮ್ಮ ಮನೇಲಿ ಇರಲೇ ಇಲ್ಲ. ಮನೆಗೆ ಬಂದಮೇಲೆ ನಾನು ನಂದಿನಿನೂ ಕೇಳಿದೆ, ನಂದಿನಿನೂ ಕೇಳಿ ಎಲ್ಲ ಹುಡ್ಕಾಡ್ದೆ, ಎಲ್ಲೂ ಇಲ್ಲ. ಅಲ್ಲ, ಚಿಕ್ಕಮ್ಮನಿಗೆ ಏನಾಯಿತು? ನಂಗೆ ಏನು ಹೇಳೇ ಇಲ್ಲ. ನಂದಿನಿ, ನಂದಿನಿ, ಚಿಕ್ಕಮ್ಮನಿಗೆ ಏನಾಯಿತು? ಅಳ್ತಾ ಕೂತಿದ್ಯಾ?
ಅಕ್ಕ, ನೀನು ಮನೇಲಿ ಇದೆಯಾ ಅಥವಾ ಎಲ್ಲರೂ ಹೋಟೆಲಲ್ಲಿ ಇದೆಯಾ ಅಥವಾ ಊರು ಹೊರಗಿದೆಯಾ? ಮನೇಲಿ ಏನಾಗ್ತಾ ಇದೆ, ಯಾರಿಗೆ ಏನಾಗ್ತಾ ಇದೆ ಅನ್ನೋದು ಒಂಚೂರಾದ್ರೂ ಕಬರ್ ಬೇಡವಾ ಅಕ್ಕ ನಿಂಗೆ?
ಯಾಕೋ ನನಗೆ ಎದುರು ಮಾತಾಡ್ತಾ ಇದೆಯಾ? ಅಕ್ಕ ಅನ್ನೋ ಗೌರವ ಇದೆಯಲ್ಲ?
ಇದೇ ಅಕ್ಕ, ಗೌರವ ಇದ್ದದಕ್ಕೆ ಅಕ್ಕ ಅಂತ ಮರ್ಯಾದೆ ಕೊಟ್ಟು ಕೇಳ್ತಾ ಇದ್ದೀನಿ. ಚಿಕ್ಕಮ್ಮನಿಗೆ ಹೀಗಾಗಿದೆ, ನಿನ್ನ ಚಿಕ್ಕವಳಿದ್ದಾಗ ಎಷ್ಟು ಚೆನ್ನಾಗಿ ನೋಡ್ಕೊಂಡಾರ ಚಿಕ್ಕಮ್ಮ, ಒಂಚೂರಾದ್ರೂ ಅವ್ರಿಗೆ ಕನಿಕರ ಅನ್ನೋದಿಲ್ವಲ್ಲ ನಿಂಗೆ?
ಯಾಕೆ ಕನಿಕರ ಯಾಕೆ ಬರಬೇಕು? ಇಷ್ಟು ಜನ ಎಲ್ಲ ಇದ್ದೀರಾ ಅವ್ರನ್ನ ಕನಿಕರವಾಗಿ ತೋರ್ಸೋಕ್ಕೆ. ನಾನು ಯಾಕೆ ಕನಿಕರ ತೋರಿಸ್ಲಿ? ನನಗಾಗಲ್ಲಪ್ಪ, ನನಗೆ ಅಳೋದು ಕರೆಯೋದು ಬರೋದೇ ಇಲ್ಲ. ಕರೆ ಹೇಳ್ಬೇಕಂದ್ರೆ ನನಗೆ ಅಳಕ್ಕೆ ಬರಲ್ಲ ರವಿ.
ಛೀ, ನೀನು ಒಬ್ಳಕ್ಕನ.
ನಿಜವಾಗ್ಲೂ ನಂಗೆ ಯಾರು ಸತ್ರಲ್ಲ ಅಳ್ತಿರ್ತಾರಲ್ಲ, ಅಲ್ಲದು ಹೋದ್ರೆ ಸಾಕಪ್ಪ, ಹೆಂಗೆ ಅಳೋದು ಅಂತ ಯೋಚನೆ ಮಾಡ್ತೀನಿ. ಅದೇನು ಯಾಮಲ್ಲ ರವಿ, ನಂಗೆ ದುಃಖ ಅನ್ನೋದೇ ಬರೋದಿಲ್ಲ, ಏನೋ ಗೊತ್ತಿಲ್ಲ. ಆ ದೇವ್ರು ನನಗೆ ಅಳುನೇ ಕೊಟ್ಟಿಲ್ಲ, ಖುಷಿ ಅಷ್ಟೇ ಕೊಟ್ಬಿಟ್ಟಾನಂತ ಅನ್ಸುತ್ತೆ. ಅದಕ್ಕೆ ನನಗಮ್ಮ ಖುಷಿ ಅಂತ ಹೆಸರಿಟ್ಟಿದ್ದು. ಒಳ್ಳೇದಾಯ್ತಲ್ಲ? ಏನಾಗಲ್ಲ ಬಿಡು. ಚಿಕ್ಕಮ್ಮ ಏನು ಮನೇಲಿ ಮಲ್ಕೊಂಡಿದ್ದಾಳೆ ಅಂದರೆ ಸತ್ತೇ ಹೋದ್ಲಾ?
ಖುಷಿ, ಏನು ಮಾತಾಡ್ತಾ ಇದೀಯ ನೀನು ಅಕ್ಕ? ಒಂಚೂರಾದ್ರೂ ನಿನಗೆ ಮನುಷ್ಯತ್ವ ಅನ್ನೋದೇ ಇಲ್ವಾ?
ಇದೆ ಅಲ್ಲ, ಬಾಯಿ ಮಾತಲ್ಲಿ ಹೇಳಿದ್ದು, ನಾನೇನು ಬೇಕು ಅಂತ ಹೇಳಿಲ್ಲ. ನಾನೇನು ಸತ್ತೋದ್ರು ಅಂತಂದ್ರೆ ಸತ್ತೇ ಹೋಗ್ಬಿಡ್ತಾರ? ಹಾಂ, ಅವ್ರು ಯಾಕೆ ಸಾಯ್ತಾರೆ? ನಮ್ಮನ್ನೆಲ್ಲ ಕೊಲ್ತಾರೆ. ನಿನಗೆ ಅರ್ಥ ಆಗಲ್ಲ ಅಷ್ಟೇ. ನೋಡು ರವಿ, ಜಾಸ್ತಿ ಅವ್ರ ಬುಟ್ಟಿಗೆ ಬೀಳಕ್ಕೆ ಹೋಗ್ಬೇಡ. ಅವ್ರಿಗೂ ಮಗಳಂತ ನಂದಿನಿ ಇದ್ದಾಳ. ನಮ್ಮಮ್ಮನಿಗೆ ನಾನು ನೀನು ಅಮ್ಮ ನೀನು ಕಷ್ಟಪಟ್ಟು ಹಡ್ದಿರೋದು ಇವ್ರು ನೋಡ್ಕೊಳ್ಳಿ ಅಂತಲ್ಲ, ಅಮ್ಮನ ನೋಡ್ಕೊಳ್ಳಿ ಅಪ್ಪನ ನೋಡ್ಕೊಳ್ಳಿ ಅಂತ ಅಲ್ಲ. ನಿನಗೊಂಚೂರು ಬುದ್ಧಿ ಬೇಡವಾ? ಯಾವಾಗ ನೋಡಿದ್ರೆ ಇವ್ರನ್ನೇ ಅಮ್ಮ ಅಮ್ಮ ಅಂತ ಸುತ್ತಾಡ್ತಾ ಇರ್ತೀಯ. ಒಂಚೂರು ಬುದ್ಧಿ ಇಟ್ಕೋ ತಲೆಯಲ್ಲಿ. ನಮ್ಮಮ್ಮ ಅವರು ಸಂಗೀತ ಅಮ್ಮ, ಈ ಭಾಗ್ಯಮ್ಮ ಅಲ್ಲ, ಒಂಚೂರು ತಲೆಯಲ್ಲಿ ಬುದ್ಧಿ ಇಲ್ವಾ ನಿಂಗೆ? ನಡಿ ಮನೆಗೆ, ಒಳಗೆ ರೂಮಲ್ಲಿ.
ನೀನು ನಡಿ, ನನಗೆ ಯಾರ ಜೊತೆ ಹೆಂಗಿರಬೇಕು ಅನ್ನೋದು ಗೊತ್ತೈತೆ. ನೀ ಸತ್ತಾಗ ನನ್ನ ಕಣ್ಣಲ್ಲಿ ನೀರೇ ಬರಲ್ಲ ಕಣೆ, ನೀ ಸತ್ತರೆ ನನ್ನ ಕಣ್ಣಲ್ಲಿ ನೀರೇ ಬರಲ್ಲ.
ಯಾಕೋ ನನ್ನ ಯಾಕೆ ಸಾಯಿಸ್ತೀಯಾ? ನೀನೇ ಸಾಯ್ಬೇಕಾದ್ರೆ ಹಾಳು ಬಾವಿ ಬೀಳೋಗು. ಅಲ್ಲ, ನಾನು ಸಾಯಿಸ್ತಾನಂತೆ. ನನಗಿನ್ನೂ ಆಸೆ ಕನಸುಗಳು ಭಾಳ ಇದಾವೆ, ನಡಿಯೋ ನಡಿ.
ಹೇಗೆ ಮಾತಾಡ್ತಾಳೆ ನೋಡಪ್ಪ ಇವಳು. ಅಮ್ಮ ಒಂಚೂರು ಬುದ್ಧಿ ಕಲಿಸಿಲ್ಲ ಇವಳಿಗೆ. ನಾನೇನೋ ಇವ್ರ ಮಾತು ಕೇಳ್ಕೊಂಡು ಬೆಳೆದೆ ಅಂತ ಒಂದಿಟ್ಟು ಒಳ್ಳೆ ರೀತಿಲಿ ಬೆಳೆದಿದ್ದೀನಿ, ಆದರೆ ಇವಳಿಗೆ ಒಂದಿಟ್ಟು ಒಳ್ಳೆ ಬುದ್ಧಿ ಅನ್ನೋದೇ ಇಲ್ಲಪ್ಪ. ಅಪ್ಪ, ಚಿಕ್ಕವಳಿದ್ದಾಗ ನೀನು ಒಂದೆರಡು ಕೊಟ್ಟು ತಿದ್ದಿ ಹೇಳಬೇಕಲ್ಲೋ.
<laughs> ಇದು ಹೇಳಕ್ಕೆ ನಿಮ್ಮಪ್ಪನ ಮಾತ ಕೇಳಿದ್ರಲ್ಲ, ಅಮ್ಮನ ಮಾತು, ಅಮ್ಮನ ಮಗಳಕ್ಕಿ ಅಮ್ಮಗ ತಾಳಕ್ಕೆ ತಕ್ಕ ಕುಣಿತಾ ಇದ್ದಾಳೆ. ಮುಂದೆ ಇವಳಿಗೂ ಒಂದು ಗತಿ ಬರುತ್ತೆ ನೋಡಂತೆ. ಈ ಕಣ್ಣೀರೇ ಬರಲ್ಲ ಅಂದವಳು ಮುಂದೆ ಕಣ್ಣೀರಲ್ಲೇ ಕೈ ತೊಳಿಬೇಕಾಗತ್ತೆ. ಹಾಗಿದೆ ಅವಳ ಜೀವನ, ನಿಮಗೆ ಯಾರಿಗೂ ಗೊತ್ತಿಲ್ಲ. <laughs> ಅಣ್ಣ, ಖುಷಿ ಅಕ್ಕ ಮಾತಾಡಿದ್ದು ಸರಿ ಇಲ್ಲ. ಅಮ್ಮನಿಗೆ ಈ ಥರ ಮಾತಾಡ್ತಾಳಲ್ಲ, ಒಂಚೂರು ಮನಸ್ಸಿಗೆ ಬೇಜಾರು ಅನ್ನೋದೇ ಆಗೋದಿಲ್ವಾ ಅವಳಿಗೆ?
ನೀನೇನೋ ಬೇಜಾರು ಮಾಡ್ಕೋಬೇಡ ನಂದಿನಿ, ಹೋಗು ಎಲ್ಲರಿಗೂ ಊಟಕ್ಕೆ ರೆಡಿ ಮಾಡು. ಅಮ್ಮನೂ ಈಗ ಹೇಳ್ತಾರ, ಅವ್ರಿಗೂ ಊಟಕ್ಕೆ ಒಂದು ಸ್ವಲ್ಪ ಗಂಜಿ ಕೊಟ್ರಾತು.
ಸರಿ ಅಣ್ಣ.
ಅಪ್ಪ, ನಾನು ಹೋಗಿ ಖುಷಿ ಬುದ್ಧಿ ಹೇಳಿ ಅಮ್ಮ ಎಲ್ಲಿ ಹೋಗಿದ್ದಾಳೆ ನೋಡ್ಕೊಂಬರ್ತೀನಿ. ಹ್ಞೂ ಸರಿ. ಭಾಗ್ಯ, ಯಾಕೆ ಹಿಂಗೆ ಮಾಡಿದೆ ಭಾಗ್ಯ? ನಿನಗೇನಾದರೂ ಆಗಿದ್ರೆ ಭಾಗ್ಯ, ನಾನು ಒಂದು ಕ್ಷಣನೂ ಬದುಕ್ತಾ ಇರಲಿಲ್ಲ. ನನಗೆ ಸಂಗೀತ ಕಂಡ್ರೆ ಮೊದಲು ಇಷ್ಟ ಇತ್ತು. ಮದುವೆಗೆ ಮುಂಚೆ ನಾನು ಯಾವ ಹುಡುಗಿನೂ ಇಷ್ಟಪಟ್ಟಿರಲಿಲ್ಲ. ಅಪ್ಪ ಅಮ್ಮ ತೋರಿಸಿದ ಹುಡುಗಿನ ಮದುವೆ ಆಗಿದ್ದೆ. ಅವಳು ಚೆನ್ನಾಗೇ ಇದ್ಲು ಎರಡು ಮಕ್ಕಳಾಗೋವರೆಗೂ. ಅವಳು ಅಮ್ಮನ ಮಾತು ಕೇಳಿ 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 ಹೊಲಸು ಬುದ್ಧಿ ಕಲಿತ್ಲು. ಹೊಲಸು ಬುದ್ಧಿ ಕಲಿತು ಈ ರೀತಿ ಮನೆ ಹಾಳು ಮಾಡೋ ಕೆಲಸ ಮಾಡಿ ನನ್ನ ತಾಯಿನ ಕೊಂದ್ಲು. ನನ್ನ ತಾಯಿನ ಕೊಂದ್ಲು ಅನ್ನೋ ಸಿಟ್ಟಿಗೆ ನಾನು ಅವಳನ್ನ ಬಿಟ್ಟು ನಿನ್ನ ಮದುವೆ ಆದೆ. ನಿನ್ನ ಮದುವೆ ಆದಮೇಲೆ ನಿನ್ನ ಒಳ್ಳೆತನಕ್ಕೆ ನಾನೇ ಮರಳಾಗಿ ನಿನ್ನ ಮೇಲೆ ಪ್ರೀತಿಲಿ ಬಿದ್ದೆ. ಭಾಗ್ಯ, ಈಗ ನನಗಂತ ಇರೋದು ನೀನೊಬ್ಬಳೇ. ನನ್ನ ಮಗಳು ನಂದಿನಿ, ಮಗ ರವಿ, ಈ ಖುಷಿನೂ ಇದ್ದಾಳೆ ನನ್ನ ಮಗಳೇ. ಆದರೆ ಅಮ್ಮನ ಬುದ್ಧಿನೇ ಇದೆ. ನಾಳೆ ನೀವು ಹೋದ ಮನೆಗೆ ಯಾವ ರೀತಿ ಕಂಟಕ ತರ್ತಾಳೋ ಏನೋ. ಅಮ್ಮನ ಮಾತು ಕೇಳ್ಕೊಂಡು ಇವಳು ಅತ್ತಿನ ಕೊಂದ್ರೆ ಕೊಂದ್ಲೇನೆ. ಇವಳು ನಂಬ್ಕೊಂಡು ನನ್ನ ಮಗಳು ಅಂತ ಹೇಳ್ಕೊಳ್ಳೋಕ್ಕೂ ನಂಗೆ ಅಸಹ್ಯ ಆಗುತ್ತೆ. ಭಾಗ್ಯ, ನಿನಗೇನಾದರೂ ಆದರೆ ಒಂದು ಕ್ಷಣ ನಾನು ಬದುಕಲ್ಲ, ನನ್ನ ಜೀವ ಇಲ್ಲೇ ಹಾರೋಗಿರುತ್ತೆ.
ಮಗನೇ, ಸಾಯಿ ಮಾತು ಮಾತಾಡಬೇಡ. ನಿನ್ನ ತಾಯಿಯಾಗಿ ಇಲ್ಲೇ ಇದ್ದೀನಿ ನಾನು, ನಿನ್ನ ಕಣ್ಣಿಗೆ ಕಾಣಿಸಲ್ಲ ಅಷ್ಟೇ. ಆದರೆ ನೀನು ಸಾಯೋ ಮಾತು ಮಾತಾಡಿದ್ರೆ ನಾನೇನು ಮಾಡಲಿ ಮಗನೇ? ಇಲ್ಲ, ನೀನು ನನ್ನ ಕರುಳು ಹಿಂಡ್ದಂಗಾಗತ್ತೆ. ನೀನು, ನನ್ನ ಸೊಸೆ ಭಾಗ್ಯ, ನನ್ನ ಮೊಮ್ಮಗಳು ನಂದಿನಿ, ರವಿ, ಪೂಜಾ, ರಾಮ್ ಎಲ್ಲರೂ ಚೆನ್ನಾಗಿರ್ಬೇಕು. ಈ ಖುಷಿನೂ ಚೆನ್ನಾಗಿರಲಿ. ತಿಳುವಳಿಕೆ ಬಂದರೆ ಸಾಕು. ಅವಳಿಗೆ ಚೂರು ಬುದ್ಧಿ ಕಮ್ಮಿ ಇದೆ, ಬುದ್ಧಿ ಬರ್ಸೋಣಂತ. ಪೂಜಾ, ಚಾ ಮಾಡಿದೆನಾ? ಹ್ಞೂನಮ್ಮ, ಚಾ ಮಾಡಕ್ಕೆ ಇಟ್ಟಿದ್ದೀನಿ ನೋಡು. ಕುದಿಯಾತ ಸಣ್ಣ ಉರಿಲಿ ಇಟ್ಟಿದ್ದೀನಿ, ಚಂದ ನಮಗೆ ಕುದಿಲಿ. ಚಾ ಅವಾಗ ಟೇಸ್ಟ್ ಬರ್ತೈತಲ್ಲ, ಚಾ ಪುಡಿ ಅದು ಜಾಸ್ತಿ ಕುದ್ರೆ ಚಲೋ ಅಂತ ಹೇಳಿದಾಳ ನಂಗೆ ನಂದಿನಿ, ಅದಕ್ಕೆ ಚೆನ್ನಾಗಿ ಕುದಿಸ್ತಾ ಇದ್ದೀನಿ ಅದನ್ನ. ಆಮೇಲೆ ನಾಷ್ಟ ರೆಡಿ ಮಾಡಿ ಇಟ್ಟಿದ್ದೀನಮ್ಮ. ಇನ್ನೇನು ರಾಮು ತಿಂದ ಮತ್ತು ಅಪ್ಪನೂ ತಿಂದಿದ್ದಾರೆ, ನಾನು ನೀನು ಇಬ್ಬರೇ ಅಲ್ಲ, ಅದಕ್ಕೆ ಎರಡು ತಟ್ಟೆಲಿ ನಾಷ್ಟ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡು. ನೀನು ಇಡ್ಲಿ ಉದ್ದಿನ ವಡ ಮಾಡಿದ್ದಲ್ಲ ಅಮ್ಮ, ಅದು ಯಾಕೆ ಮೊಸರನ್ನ ಅಲ್ಲಿ ಸೈಡಿಗೆ ಹಚ್ಚಂದೆ? ಮೊಸರು ಯಾಕೆ ಬೇಕಮ್ಮ? ಹಾಂ, ಹಚ್ಚಿದ್ದೇನಾ?
ಅದೇನು ಗೊತ್ತೈತನ, ಲಾಸ್ಟಲ್ಲಿ ಇಡ್ಲಿ ತಿಂದು ಇದು ಮತ್ತು ಇದನ್ನ ವಡಿ ತಿಂತೀವಲ್ಲ, ಅವಾಗ ಒಂಥರ ಹೊಟ್ಟೆ ಕಲ್ಲು ಆದಂಗೆ ಆಕತ್ತೆ. ಅದು ಯಾಕೋ ಎಂಬಲ್ಲ ನನಗೆ ಇಡ್ಲಿ ತಿಂದ ತಕ್ಷಣ ಸಂಡಾಸ್ ಕತ್ ಬಿಡ್ತೈತಿ. ಅದಕ್ಕೆ ಹೊಟ್ಟೆ ಕಲ್ಲಾದಂಗೆ ಅನಿಸ್ಬಿಡ್ತೈತೆ ಅದು. ಹಂಗಾಗಿ ಏನು ಗಟ್ಟಿ ಆಕತ್ತೋ ಏನೋ ಗೊತ್ತಿಲ್ಲ. ಹಂಗಾಗಿ ನಾ ಏನು ಮಾಡ್ತೇನೆ ಗೊತ್ತೈತನ, ಒಂದು ಸ್ವಲ್ಪ ಮೊಸರಿಗೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಒಂದು ಸ್ವಲ್ಪ ಗಸಗಸೆ ಹಿಂಗೆ ಹಾಕ್ಕೊಂಡು ಕುಡಿದು ಬಿಡ್ತೇನೆ. ಅವಾಗ ಏನಾಕತಿ, ಎಲ್ಲ ತಂಪು ಅನಿಸ್ತೈತಿ. ಚಾ ಉಕ್ಕಾತೈತಿ. ಚಾ ಹಾಕೊಂಬ ಅಲ್ಲೇ ಕುಂತು ಇದನ್ನ ಮಾಡೋಣ. ಅದು ಅದು ಅಮ್ಮ, ರಾಮ್ ಅಂತ ಇದ್ದ ನಂದಿನಿ ನೋಡಕ್ಕೆ ಹೋಗಬೇಕು ಅಂತ, ಅದಕ್ಕೆ ನಾವು ಊರಿಗೆ ಹೋಗ್ಬೇಕನ್ನೋದಿದ್ದು. ಏನಂತೀಯಮ್ಮ? ನನಗೂ ಊರಿಗೆ ಹೋಗಿಲ್ಲ, ಅಜ್ಜಿ ಊರಿಗೆ ಹೋಗಿ ಬಂದ್ರೆ ಆಯಿತು ಅಂತ ಅನಿಸ್ತೈತಿ. ಯಾಕಮ್ಮ ಇಷ್ಟು ಕೇಳ್ತಾ ಇದ್ದೀನಿ ಮಕ್ಕ ಸಪ್ಪಗೆ ಮಾಡ್ಕೊಂಡೆ? ತಾಯಿ ಇಲ್ಲ ತವ್ರ ಮನೆಯವ ಅದು, ನನಗಲ್ಲಿ ಹೋಗಬೇಕು ಅಂತ ಅನಿಸ್ತಾ ಇಲ್ಲ. ತಾಯಿ ಇಲ್ಲದೆ ಇದ್ದಾಗ ತಂದಿದ್ದ ಸರಿ ಆಯಿತು ಅಂತ ಹೋಗ್ತಿದ್ದೆ, ಆದರೆ ತಂದಿನೂ ಇಲ್ಲ ತಾಯಿನೂ ಇಲ್ಲ. ತಾಯಿ ಇಲ್ಲ ತಬ್ಲಿ ನಾನು. ಅಲ್ಲ, ಆ ಮನೆಗೆ ಹೋದ್ರೆ ನನಗೆ ಯಾರು ಕಿಮ್ಮತ್ತು ಕೊಡ್ತಾರೆ? ನನ್ನ ಹೆಂಡ್ತಿಗಳು ಯಾರು ಸರಿಯಾಗಿ ನೋಡ್ಕೋತಾರೆ ಹೇಳ ಮಗಳ. ಅದಕ್ಕೆ ನನ್ನ ಜೀವನದಾಗ ನಾ ಉಳಿದ್ಬಿಟ್ಟೆ, ನನ್ನ ಮಕ್ಕಳು ನನ್ನ ಗಂಡ ಅಂತೇಳಿ ಬಹಳ ಬೇಜಾರಾಕತ್ ನನಗೆ. ನನ್ನ ತಾಯಿ ನೀ ನೋಡಿದ್ದೀನ ಇಲ್ಲ, ಸಣ್ಣಕ್ಕಿದ್ದೆ. ಹಾಂ, ನೀನು ಇದ್ದೆಲ್ಲ ಪರವಾಗಿಲ್ಲ, ನಿಂಗೂ ತಿಳುವಳಿಕೆ ಇತ್ತು. ಆದ್ರೆ ರಾಮ್ಗ ಭಾಳ ಚಿಕ್ಕವನು, ಅವ್ನಿಗೇನು ತಿಳಿತಿರ್ಲಿಲ್ಲ, ಅಷ್ಟು ಚಿಕ್ಕವನು ಅವ್ನು ರಾಮು. ಆದ್ರೆ ನನ್ನ ತಾಯಿ ಎಷ್ಟು ಪ್ರೀತಿಯಿಂದ ಮಾಡ್ತಿದ್ಲು ಗೊತ್ತಂದ್ರ, ಊರಿಗೆ ಹೋದ್ರೆ ತಲೆಗೆ ಎಣ್ಣೆ ಹಚ್ಚೋದು, ತಲೆ ಹಿಕ್ಕೋದು, ನೀರು ಹನ್ಸೋದು ಎಲ್ಲ ಮಾಡ್ತಿತ್ತವ ನನ್ನ ತಾಯಿ. ಆ ತಾಯಿನೇ ಕೊಂದ್ಬಿಟ್ಲು. ನನಗಲ್ಲಿ ಹೋಗಿ ಆ ಸಂಗೀತನ ಮುಖ ನೋಡೋಣ, ನನ್ನ ತಾಯಿ ನೆನಪು ಬರ್ತದೆ. ಅವಳನ್ನ ಕುತ್ತಿಗೆ ಕೊಂದು ಬಿಡೋಷ್ಟು ಸಿಟ್ಟು ಬರ್ತೈತಿ. ಏನು ಮಾಡಲಿ, ತಾಯಿಲ್ಲ ತಬ್ಲಿ ಆಗ್ಬಿಟ್ಟೆ ನಾನು. ಚಿಕ್ಕ ವಯಸ್ಸಲ್ಲೇ ತಾಯಿನ ಕಳ್ಕೊಂಬಿಟ್ಟೆ. ಏನು ಮಾಡೋದು? ನನ್ನ ತಾಯಿ ಇನ್ನೂ ನಿಮ್ಮನ್ನೆಲ್ಲ ನೋಡಿ ನಿಮ್ದು ಮದುವೆ ಮಾಡಿ ನಿಮ್ಮ ಮೊಮ್ಮಕ್ಕಳ ಮರಿ ಮೊಮ್ಮಕ್ಕಳ ಕೈಯಲ್ಲಿ ಹಿಡ್ಕೋಬೇಕಿತ್ತು. ಆದ್ರೆ ಅದೆಲ್ಲ ಆಸೆನ ನಿರಾಸೆ ಮಾಡಿಬಿಟ್ಲು ಆ ಸಂಗೀತ. ಅದಕ್ಕೆ ನನಗೆ ಅವಳು ಕಂಡ್ರೆ ಇಷ್ಟ ಆಗಲ್ಲ. ಅಮ್ಮ, ನೀನು ಮನ್ಸಿಗೆ ಬೇಜಾರು ಮಾಡ್ಕೋಬೇಡಮ್ಮ. ನಿಂಗೆ ಇಷ್ಟ ಇಲ್ಲಾಂದ್ರೆ ನಾವು ಹೋಗಲ್ಲ. ನೀನು ಈ ರೀತಿ ಮನ್ಸಿಗೆ ಬೇಜಾರು ಮಾಡ್ಕೊಂಡ್ರೆ ನನಗೂ ದುಃಖ ಆಗುತ್ತಮ್ಮ. ಅಮ್ಮ ನೋಡು, ನಿನ್ಗೆ ಇಷ್ಟ ಇದ್ರೆ ಅಷ್ಟೇ ಹೋಗ್ತೀವಿ. ನಡಿ. ಯಾಕೋ ನನಗೂ ಬಹಳ ಮನಸ್ಸಿನಾಗ ಹೊಟ್ಟೆಲಿ ತಳಮಳ ತಳಮಳ ಆಗತೈತಿ. ಯಾರಿಗೆ ಏನಾಗೈತೆ ಏನೋ. ನಮ್ಮನ್ನ ಬೇರೆ ಏನು ಹೇಳಲ್ಲ, ಅದರಲ್ಲಿ ಭಾಗ್ಯನೂ ಆಕಿ ಏನು ಹೇಳಲ್ಲ, ನಂದಿನಿನೂ ಮೊದಲ ಹೇಳಲ್ಲ. ಹೇಳಿದ್ರೆ ಇವೇ ಬಾಯಿ ಬಡಿಕೆ ಯಾರಿಗೆ ಹೇಳಬೇಕು, ಏನು ಹೇಳೇ ಇಲ್ಲ. ಅದಕ್ಕೆ ಯಾಕೋ ನಾನು ಬರ್ತೀನಿ, ಅತ್ತ ಹೋಗಿ ನಮ್ಮ ಅಣ್ಣನ ನೋಡಿಕೊಂಡು ಬಂದ್ಬಿಡೋಣ. ಏನಂತೀಯ? ನಾನು ಬರ್ತೀನಿ ನಡಿ. ಹೌದಮ್ಮ, ನೀನು ಬರ್ತೀಯಾ? ಸರಿ ಆಯ್ತಮ್ಮ, ಸರಿ ಸರಿ. ನಾನು ರಾಮ್ಗೆ ಹೇಳ್ತೀನಿ ಇವತ್ತು ಆಫೀಸ್ಗೆ ಹೋಗ್ಬೇಡ ಅಂತೇಳಿ. ಅಷ್ಟು ಸೇರಿ ಅಲ್ಲಿ ಅಜ್ಜಿ ಊರಿಗೆ ಹೋಗೋಣ, ಅಲ್ಲೇ 2 ದಿನ ಇರೋಣಮ್ಮ. ಬೇಕಾದ್ರೆ ಅಪ್ಪನ ಕರ್ಕೊ ಜೊತೆಗೆ. ಎಲ್ಲ ಹೊಲ ಅದು ನಾನು ನೋಡಿ ಬರ್ತೀನಿ ಅಮ್ಮ. ಅಮೇರಿಕಾದಲ್ಲಿ ಇದ್ದು ಇದ್ದು ಹಳ್ಳಿ ವಾತಾವರಣನೇ ಮರ್ತು ಬಿಟ್ಟಿದ್ದೀನಿ. ಅದಕ್ಕೆ ಒಂಚೂರು ಹೊಲ ಅದು ಇದು ಸುತ್ತಾಡಿ ಬರೋಣಂತಮ್ಮ. ಅಮ್ಮ ಹಂಗೆ ಅಲ್ಲಿ ಹೋದ್ರೆ ತಮ್ಮನಿಗೂ ರಾಮ ತಮ್ಮನಿಗೂ ಅದಕ್ಕೆ ಅಲ್ಲಿ ನಂದಿನಿ ಮೇಲೆ ಪ್ರೀತಿ ಹುಟ್ಟುತ್ತೆ, ಅವರಿಬ್ಬರನ್ನೂ ಅಡ್ಡಾಡಕ್ಕೆ ಬಿಡಬೇಕು. ನಾವು ಒಮ್ಗಿನ ಮದುವೆ ಮಾಡಿಬಿಟ್ರೆ ಅವ್ರ ಮನಸ್ಸಲ್ಲಿರೋದು ಅವ್ರಿಗೆ ಅರ್ಥ ಆಗಲ್ಲ, ಅವ್ರ ಮನಸ್ಸಲ್ಲಿರೋದು ಅವ್ರಿಗೆ ಅರ್ಥ ಆಗಲ್ಲ. ಅವರಿಬ್ಬರು ಪ್ರೀತಿ ಮಾಡೋಕೆ ಒಂದು ವರ್ಷ ಬಿಡಬೇಕು ಅಂತ ಇದೀನಮ್ಮ, ಹೇಗನ್ಸುತ್ತೆ? ಬೇಡಮ್ಮ ಬೇಡ, ಒಂದು ವರ್ಷ ಗಂಟ್ಲೆ ಆ ತಾಯಿ ನಮ್ಗೆ ಅಪ್ಪಣೆ ಕೊಟ್ಟಿದ್ದಾರೆ ಅಂದಮೇಲೆ ಮದುವೆ ಮಾಡಿಬಿಡೋಣ. ಮದುವೆ ಆದ್ಮೇಲೆ ಅವ್ರು ಬೇಕಾದಲ್ಲಿ ಅಡ್ಡಾಡಲಿ. ಯಾಕಂತಂದ್ರೆ ಅದಕ್ಕೆ ಕಲ್ಲು ಹಾಕೋರು ಭಾಳ ಮಂದಿ ಅದಾರ, ಭಾಳ ಮಂದಿ ಅದಾರ. ನಿನಗೆ ಗೊತ್ತಿಲ್ಲ, ನಮ್ಮ ನಾದ್ನಿ ಅದಾಳ ಗಿರ್ಜಾ, ಈ ವಿಷಯ ಅವಳಿಗೆ ಏನಾದರೂ ಗೊತ್ತಾತಂದ್ರೆ ನನ್ನ ಗಂಡನ ಮನಸ್ಸನ್ನು ಚೇಂಜ್ ಮಾಡಿಬಿಡ್ತಾಳೆ. ನಿಂಗಿನ್ನೂ ಗೊತ್ತಿಲ್ಲ ನಿಮ್ಮ ಅಪ್ಪನ ಕೈವಾಡ ಒಮ್ಮೊಮ್ಮೆ ಬದಲಾದ್ರೆ ತಿರುವೇಡ ಹೋಗಿತಾನವ. ಅದಕ್ಕೆ ಅವನ ಜೊತೆ ಹೇಗೋದು ಮೊದಲೆಲ್ಲ ನಾನು ಭಾಳ ಹೇಗಿದ್ದೀನಿ. ಏನರ ತಲೆ ತುಂಬಿಳಂದ್ರೆ ಮತ್ತೆ ಎಲ್ಲಿದ್ದು ರಾಮ್ಗ ಪ್ರೀತಿನ ಗಂಟು ಹಾಕಿರಿ ಏನು ಮಾಡೋದು? ಅದಕ್ಕೆ ಬೇಡ. ಹಂಗೆ ಅಲ್ಲಿ ಸಂಗೀತವದಾಳಲ್ಲ, ಆ ಮಗಳನ್ನ ನಮ್ಮನೆಗೆ ಆಸ್ತಿ ಮೇಲೆ ಕಣ್ಣೈತಕಿಗೆ ಇಲ್ಲೇ ಕೊಡ್ಬೇಕನ್ನೋ ಅವಳದು ಆಸೆ. ನನಗಕ್ಕಿಂತ ತಗೊಳ್ಳೋ ಒಂಚೂರು ಸುತ್ತಾರಾಮ ಇಷ್ಟ ಇಲ್ಲವ. ಅದಕ್ಕೆ ನನಗೇನೋ ನಂದಿನಿನ ಮದುವೆ ಮಾಡ್ಕೊಂಡ್ರೆ ಒಳ್ಳೇದಾಕೈತಿ, ನನ್ನ ಮನೆಗೆ ಸೊಸೆ ಒಳ್ಳೆಯವಳು ಬರ್ತಾಳ ಅನ್ನೋ ಆಸೆಗೆ ನಾನು ಹ್ಞೂ ಅಂದೇನಿ. ನೋಡೋಣ ಆಯ್ತು. ಹಂಗೆ ಅವರೆಲ್ಲರೂ ಅದಕ್ಕೆ ಕಲ್ಲು ಹಾಕಿರಂದ್ರೆ ಎಲ್ಲಾರ ಬೇರೆ ಹುಡುಗಿ ತೆಗೆದು ಮದುವೆ ಮಾಡ್ತಾನೆ ಹೊರ್ತ ಅವು ಮೂರು ಬೇಡ ಅಂತ ಸುಮ್ಮನೆ ಬಿಟ್ಬಿಡ್ತಾನೆ. ನನಗೆ ಆದ್ರೆ ನಂದಿನಿ ಆಗಬೇಕು, ಇಲ್ಲಾಂದ್ರೆ ಇಲ್ಲ ಅಷ್ಟೆ. ಸರಿಯಮ್ಮ ಆಯಿತು, ಈಗ ಹೋಗಿ ಎಲ್ಲ ಮಾತಾಡಿ ಅವ್ರನ್ನೆಲ್ಲ ಒಪ್ಪಿಸ್ ಬಾ. ಆಮೇಲೆ ಒಂದಿನ ನೋಡಿಕೊಂಡು ಚಲೋ ದಿನ ನೋಡಿಕೊಂಡು ಸ್ವಾಮಿಗಳ್ನ ಕೇಳಿ ಹಣ್ಣು ಹಾಕಿ ಬಂದುಬಿಟ್ಟಾತು. ಆಮೇಲೆ ಅವ್ರು ಬಂದು ಎಂಗೇಜ್ಮೆಂಟ್ ಇಟ್ಕೊಂಡಾಯ್ತು. ಎಂಗೇಜ್ಮೆಂಟ್ ಇಟ್ಕೊಂಡು ಮನೆ ನೋಡೋದಾಯ್ತು, ಎಲ್ಲ ನೋಡೋದಾಯ್ತು ಅಂತ ಎಂಗೇಜ್ಮೆಂಟ್ ಇಟ್ಕೋತಾರೆ. ಅದಾದಮೇಲೆ ಮದುವೆ ಗ್ರ್ಯಾಂಡಾಗಿ ಮಾಡಿದ್ರಾಯ್ತು. ಮಾಡೋಣ ಮಾಡೋಣ ನಡಿ. ಇಲ್ಲೇ ನಾಷ್ಟ ಆರು ಹೋತ, ಇಡ್ಲಿ ವಡಿ ಇಲ್ಲೆತ್ತ ತಣ್ಣಗೆ ತನ್ನಟ ಅದು ಮಾತ ಸಾಗಾತ. ನಡಿ ನಡಿ ಬಡ ಬಡ ತಿನ್ನೋಣ. ಚಾ ನೋಡೋದು ಅಲ್ಲೇ ಉಸ್ಸು ಅಂತ ಉಕ್ಕುನೂ ಆತು, ಇಳಿನೂ ಆತು. ಅದನ್ನ ಅಟ್ ಸಣ್ಣ ಇಟ್ಟುಬಿಟ್ಟಿದ್ದಿ. ಯಾವಾಗ ಚಾ ಆಗೋದು? ಏನೇನು ಹಾಕಿದ್ ಚಾ ಪುಡಿಗೆ? ಚಾಕ <laughs> ನೀನೇ ಹೇಳ್ಬಿಟ್ಟಿಲ್ಲ ಮೊದಲು ಚಾ ಪುಡಿ ಅಂತೇಳಿ. ಚಾ ಪುಡಿ ಹಾಕಿನಿ ನಂಗೆ ನಂದಿನಿ ಎಲ್ಲ ಕಲಿಸಿ ಹೋಗಿದ್ದಾಳೆ ತಗೋ, ನೀನೇನು ಹೇಳೋದು ಬೇಡ. ಫಸ್ಟು ಇಬ್ಬರಿಗೆ ಮಾಡ್ಬೇಕಂದ್ರೆ ಒಂದು ಲೋಟ ಹಾಲು ಹಾಕ್ಬೇಕಂತ ಚಿಕ್ಕ ಲೋಟದಲ್ಲಿ. ಅದಕ್ಕೆ ಒಂದು ಲೋಟ ನೀರು ಹಾಕಬೇಕು, ಅಂದ್ರೆ 2 ಲೋಟ ಆತದು. ಅದಕ್ಕೆ 1 ಚಮಚೆ ಚಾ ಪುಡಿ ಹಾಕಬೇಕು, 3 ಚಮಚೆ ಸಕ್ಕರೆ ಹಾಕಬೇಕು ಉಪ್ಪಿಟ್ಟು ತಿನ್ನೋ ಚಮಚೆಲಿ, ಅಂದ್ರೆ ಅದು ಈಕ್ವಲ್ ಬರ್ತೈತೆ. ಅದರ ಪ್ರಮಾಣನ ನಾವು ಜಾಸ್ತಿ ಮಾಡ್ಬೇಕಂದ್ರೆ ಅದನ್ನು ಡಬಲ್ ಹಾಕೊಂತ ಹೋಗ್ಬೇಕಂತ ಹೇಳಿ. ಈಗ ನಾನು ನೀನು ಇಬ್ಬರಲ್ಲ, ಅದಕ್ಕೆ ನಾನು 2 ಕಪ್, 1 ಕಪ್ ಹಾಲು ಹಾಕಿನಿ, 1 ಕಪ್ ನೀರು ಹಾಕಿದ್ದೀನಿ. ಅದಕ್ಕೆ 1 ಚಮಚೆ ಚಾ ಪುಡಿ, 2 ಚಮಚೆ 3 2 ಅರ್ಧ ಚಮಚೆ ಅಷ್ಟು ಹಾಕಿ. ನಿಂಗೆ ಬೇರೆ ವಯಸ್ಸಾಗೈತಲ್ಲ, ಶುಗರ್ ಗಿಗರ್ ಬರಬಾರ್ದಂತ 2 ಅರ್ಧ ಚಮಚೆ ಶುಗರ್ನ ಹಾಕಿದ್ದೀನಿ. ಚೆನ್ನಾಗಿ ಕುದಿಲಿ ಬಾ, ಇದನ್ನು ತಿನ್ನೋಣ ಅಷ್ಟರಲ್ಲಿ ಅದು ಕುದಿಯುತ್ತಾ. ಆಮೇಲೆ ಬಂದು ನಾನು ಬಿಸಿ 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 ಟೀ ಹಾಕ್ಕೊಡ್ತೇನೆ, ನನ್ನ ಕೈಯಾರ ಮಾಡಿರೋದು. ಆ ನಂದಿನಿ ತಾನು ಒಳ್ಳೆ ಬುದ್ಧಿ ಕಲಿಯೋದಲ್ದ ನಿನಗೂ ಕಲಿಸಿದಾಳಲ್ಲ. ನಾಷ್ಟ ಹಚ್ಕೊಟ್ಟದ ರೀತಿಯಾಗ ಗೊತ್ತಾತು. ನೀನು ಮೊದಲು ಹಚ್ಕೋತಿದ್ದಿ ನೋಡ್ಬೇಕು. ಸಾರು ಹಾಕೊಂಡು ಚಟ್ನಿ ಹಾಕ್ತಿರ್ಕಿಲ್ಲ, ಚಟ್ನಿ ಹಾಕೊಂಡು ಸಾರು ಹಾಕೋತಿರ್ಕಿಲ್ಲ. ಈಗ ನೋಡು ಹೆಂಗೆ ಪದ ಸಿರಿ ನಾಷ್ಟ ಹಚ್ಚಿದಿ. ಹಂಗಲ್ಲ ಮತ್ತ ಒಬ್ರು ಒಳ್ಳೆಯವ್ರಿದ್ರ ಮನೇಲಿ ಎಲ್ಲ ಒಳ್ಳೇದಾಕತೆ. ಒಂದು ಕಲ್ಲು ಕೆಟ್ಟ ಕಲ್ಲು ಇತ್ತಂದ್ರೆ ಎಲ್ಲ ಕಲ್ಲುಗಳು ಕೆಟ್ಟ ಕಲ್ಲ ಇರ್ತಾವ. ನಡಿ ನಡಿ ತಿನ್ನೋಣ, ಹೊಟ್ಟೆ ಹಸ್ತೈತಿ. ಅಯ್ಯೋ ಅಯ್ಯೋ, ಆ ಕೆರೆಯಾಗ ಬಿದ್ದು ಜಳಕ ಮಾಡಿ ಖಾಲಿ ಕಲ್ಲು ಬಡ್ದು ಬಿಡ್ತೇವ.
ಯಾರೂ ಇಲ್ಲ, ಹಾಗಾದ್ರೆ ದಾಟಿ ಬಿಟ್ರಾತ. ಹೋಗಿ ರೂಮ್ನಾಗ ಸುಮ್ಮ ಮಕ್ಕೋತೇನೆ. ಹ್ಞೂ ಹ್ಞೂ ಈ ಕಡೆನೂ ಯಾರಿಲ್ಲ, ದಾಟಿ ಬಿಡ್ತೇನೆ.
ಹ್ಞೂ ಅಮ್ಮ ಎಲ್ಲಿ ಹೋಗಿದ್ಲು? ಈಗ ಬರ್ತಾ ಇದ್ದ ಮನೆಗೆ. ಅಮ್ಮ, ಅಮ್ಮ,
ಅಯ್ಯೋ ಯವ್ವ, ಇವನೊಬ್ಬ ನೋಡ್ಬಿಟ್ಟಲ್ಲ, ಹೆಂಗ್ ದಾಟೋದೀಗ? ಏನಾಯ್ತಪ್ಪ?
ಎಲ್ಲಿ ಹೋಗಿದ್ದೆ ನೀನು? ಬೆಳಗ್ಗೆಯಿಂದ ಮನೇಲಿ ಕಂಡೇ ಇಲ್ಲ, ಎಲ್ಲಿ ಹೋಗಿದ್ದೆ?
ಅದು ದೇವಸ್ಥಾನಕ್ಕೆ ಹೋಗಿದ್ದೆ. ಭಾಗ್ಯನಿಗೆ ಹಿಂಗಾಯ್ತು ಅಂತ ಸುದ್ದಿ ಬಂತು, ನೀವೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೀರ ಅಂತಾನೂ ಸುದ್ದಿ ಬಂತು. ಇಷ್ಟೆಲ್ಲ ಆದ್ಮೇಲೆ ಮನೇಲಿ ನಾನು ಹೆಂಗಿರ್ಲಿ? ಎಷ್ಟಾದ್ರೂ ಅವಳು ನನ್ನ ತಂಗಿ ಅಲ್ಲ. ಹಿಂಗಾಗಿ ಜೀವ ಮರಿಗಿ ದೇವಸ್ಥಾನಕ್ಕೆ ಹೋಗ್ಬೇಕನ್ನಿಸ್ತಾ ಹಿಂಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ನಪ್ಪ. ಕಾಲ್ ಜಾರಿ ಅಲ್ಲಿ ತೆಗ್ಗಲ್ಲಿ ಬಿದ್ದೆ. ಅಲ್ಲಿಂದನ ಸ್ನಾನ ಮಾಡ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಭಾಳ ರೆಸ್ಟ್ ತಗೊಂಡೆ. ಕಾಲಿಗೂ ಪೆಟ್ಟತ್ತೈತಿ, ಹಿಂಗ ನಡ್ಯಾಕ್ ಬರಲಿಲ್ಲ. ಅಲ್ಲೇ ಒಂದು ಸ್ವಲ್ಪ ಕುಂತು ನೀರು ಕುಡಿದು ಸುಧಾರಿಸ್ಕೊಂಡು ಪ್ರಸಾದನ ಇತ್ತು ಅಲ್ಲೇ ಗುಡಿಲಿ ಪ್ರಸಾದ ತಿಂದು ಈಗ ಮನೆಗೆ ಬರ್ತಾ ಇದ್ದೀನಿ.
ಯಾಕಮ್ಮ ಸುಳ್ಳು ಹೇಳ್ತೀಯಾ?
ಇಲ್ಲಪ್ಪ, ನಿಜ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಏನೋ ಈಗಾದ್ರೂ ಬುದ್ಧಿ ಬಂತಲ್ಲ, ಸಾಕು ಬಿಡು. ತಂಗಿ ಅನ್ನೋ ಮಮಕಾರ ಈಗಾದ್ರು ಬಂತಲ್ಲ, ಹೋಗಿ ಒಂಚೂರು ನೋಡು. ಅಲ್ಲಿ ನೋಡಿಲ್ಲ ಅಂತ ನಿನ್ನ ಅಪ್ಪ ಸಿಟ್ಟು ಮಾಡ್ಕೋತಾನ, ಹೋಗು.
ಈಗ ಹೋಗಿ ನೋಡ್ತೀನಿ.
ಹುಷಾರಮ್ಮ, ಕಾಲು ನೋವಾಗೈತನತ್ಯಾ?
ಹ್ಞೂ ಅದನ್ನ.
ಅಮ್ಮ ಹೇಳ್ತಾ ಇರೋದು ನಿಜಾನ? ಅಲ್ಲ, ಅಮ್ಮನಿಗೆ ಇಷ್ಟೊಳ್ಳೆ ಬುದ್ಧಿ ಬಂತ, ಎಲ್ಲಿ ಮಳೆಗಿಳೆ ಬರ್ತಾ ಏನೋ. ಅಲ್ಲ, ಚಿಕ್ಕಮ್ಮನಿಗೆ ಹಂಗೆ ಆಗೈತೆ ಅಂದ ತಕ್ಷಣ ಚಿಕ್ಕಮ್ಮನ ನೋಡೋಕೆ ಹೋಗೋದ್ಬಿಟ್ಟು ಗುಡಿಗೆ ಯಾಕೆ ಹೋದ್ಲಮ್ಮ? ಗುಡಿಗೆ ಹೋಗೋಳು ಮತ್ತು ಅಲ್ಲಿ ಕೌಲಿಲಿ ಯಾಕೆ ಬಿದ್ಲು? ಕೌಲಿಲಿ ಬಿದ್ದೋಳು ಸ್ನಾನ ಮಾಡ್ಕೊಂಡು ಹೋಗಿ ಗುಡಿಲಿ ಕುಂತ್ಲಂತ. ಏನೋ ಹೇಳೋದೆಲ್ಲ ಗೋಲ್ಮಾಲ್ ಅಂತ ಅನಿಸ್ತಾ ಇದೆ. ಈಗ ಕೇಳೋದು ಬೇಡ, ಮನೇಲೆಲ್ಲ ಸಮಸ್ಯೆ ಆಗಿದೆಲ್ಲ, ಅದಕ್ಕೆ ಸುಮ್ಮನಾಗಿದ್ದೀನಿ. ನೋಡೋಣ, ಒಂದಿನ ವಿಚಾರಿಸೋಣ.